Karnataka ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯವರು ಕುಂದಾನಗರಿ ಬೆಳಗಾವಿಯ ಚಳಿಗಾಲ ಅಧಿವೇಶನ ನಡೆದ ಸಮಯದಲ್ಲಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ರಾಜ್ಯದ ಎಲ್ಲಾ ಜಿಲ್ಲೆಯ ಧ್ವನಿ ಸಂಘಟನೆಯ ಪದಾಧಿಕಾರಿಗಳು ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ನಡೆಯಿತು. ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾ ಸಂಘಟನೆಯ ಸದಸ್ಯರು ವಿವಿಧ ಬೇಡಿಕೆಗಳ ಬಗ್ಗೆ ಮುಖ್ಯಮಂತ್ರಿಗಳ ಮೇಲೆ ಕಿಡಿಕಾರಿದರು. ಹೋರಾಟದ ವೇದಿಕೆಗೆ ಮಾಜಿ ಸಚಿವರಾದ ಕೆಎಚ್ ಮುನಿಯಪ್ಪನವರು ಮತ್ತು ಕಿತ್ತೂರು ಶಾಸಕರು ಬಂದು ತಮ್ಮ ಬೇಡಿಕೆಗಳನ್ನು ಒಂದು ತಿಂಗಳಲ್ಲಿ ಈಡೇರಿಸುವಂತೆ ಪ್ರಯತ್ನ ಮಾಡುತ್ತೇನೆಂದು ಭರವಸೆ ನೀಡಿ ಮನವಿಯನ್ನು ಸ್ವೀಕರಿಸಿದರು.
ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ, ಸಿದ್ದರಾಮಯ್ಯರು ಅದೇ ಕೆಲಸದಲ್ಲಿ ಮುಂದುವರೆದು ಆ ಬಜೆಟ್ ಅಲ್ಲಿ ಒಂದು 2000 ಮಾತ್ರ ಮಾಶಾಸನಕ್ಕೆ ಜಾಸ್ತಿ ಮಾಡಿದ್ರು, ತುಟಿಗೆ ತುಪ್ಪ ಸವರೋ ರೀತಿಯಲ್ಲಿ. ಇವತ್ತು ಮಾಶಾಸನ ಎಷ್ಟು ಜನ ತಗೊಂತಾರೆ? ಕೇವಲ 162 ಜನ ರಾಜ್ಯದಲ್ಲಿ ಮಾಶಾಸನ ತಗೊಂತಾರೆ. 2000 ಅಂದ್ರೆ ಎಷ್ಟು ಆಗುತ್ತೆ? ಕೇವಲ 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 ಬೆರಳೆಣಿಕೆ ಒಂದು ಸಾವಿರಾರು ಗಟ್ಟಲೆ ಇರೋದು ಅದು. ಅಷ್ಟಕ್ಕೆ ಕೈ ತೊಳ್ಕೊಂಡು ನಾವೇನೋ ದೊಡ್ಡ ಮಟ್ಟದ ಮಾಡಿದೀವಿ ಅಂತ ಹೇಳ್ಕೊಂಬಿಟ್ಟು ಅದೇ ಸಾಧನೆ ಅಂತ ಬಿಂಬಿಸ್ತಾ ಹೊರಟಿದ್ದಾರೆ. ಇದು ಬೇಡ ಸಿದ್ದರಾಮಯ್ಯ ಅವರೇ. ನಿಜವಾಗೂ ನಿಮಗೆ ಕಾಳಜಿ ಇದ್ರೆ ಪತ್ರಕರ್ತರ ಬಗ್ಗೆ ಹೆಚ್ಚಿನ ಮುತುವರ್ಜಿ ತೋರಿ, ಪತ್ರಕರ್ತರು ಏನು ಇವತ್ತು ಕಷ್ಟದಲ್ಲಿದ್ದಾರೆ, ಅವ್ರ ಕುಟುಂಬಗಳು ಒಂದು ಹೀನಾಯ ಸ್ಥಿತಿ ಇದೆ, ಅದನ್ನು ಮನಗಂಡು ಇವತ್ತು ಸೇವಾ ಭದ್ರತೆ ಒದಗಿಸಿ, ಜೊತೆಗೆ ಉಚಿತ ಬಸ್ ಪಾಸ್ ಕೊಡಿ, ಪತ್ರಕರ್ತರ ರಕ್ಷಣೆ ಕಾಯ್ದೆ, ಪ್ರತಿಯೊಬ್ಬ ಪತ್ರಕರ್ತ.
ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಈ ಕಾರ್ಯಕಾರಿ ಸಮಿತಿಯ ಮುಖಂಡರನ್ನು, ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಕರ್ಕೊಂಡು ಒಂದು ತಿಂಗಳ ಒಳಗಡೆ ಬಡ್ಜೆಟ್ ಮೊದಲು ನಿಮ್ಮನ್ನು ಕರ್ಕೊಂಡೋಗಿ ನಿಮ್ಮ ಕಷ್ಟ ಸುಖ ಅವ್ರ ಮುಂದೆ ಇಡ್ತೀನಿ, ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ನಾಗರಾಜ್ ನನ್ನ ಜೊತೆಯಲ್ಲಿರ್ತಾನೆ. ಟೈಮ್ ಫಿಕ್ಸ್ ಮಾಡಿದ್ವಿ, ನಿಮಗೆ ಕನ್ವೆ ಮಾಡ್ತೀವಿ. ನಾನಿಲ್ಲಿ ಸುಮ್ಮನೆ ಆಶ್ವಾಸನೆ ಕೊಡೋದಿಲ್ಲ. ನನ್ನ ಡ್ಯೂಟಿ ಏನಂದರೆ, ಇವತ್ತು ನಾನು ಬಂದಿದ್ದೇನೆ, ಸರ್ಕಾರ ನನ್ನ ಜವಾಬ್ದಾರಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಡಲಿಕ್ಕೆ ಅಲ್ಲಿ ಸದನದಲ್ಲಿದ್ದಾರೆ, ಬರೋಕ್ಕಾಗಿಲ್ಲ. ನಾನು ಅವರ ಪರವಾಗಿ ನಿಮಗೆ ಇಷ್ಟ ಆಶ್ವಾಸನೆ ಕೊಡ್ತೀನಿ. ನಿಮ್ಮ ಕಾರ್ಯಕರ್ತ ಸಮಿತಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ನಾನು ಕೂಡ ಒತ್ತಡ ತರ್ತೀನಿ. ನಿಮಗೆ ಬಹಳ ಮುಖ್ಯವಾಗಿದ್ದಂಥದ್ದು ಬಸ್ ಫ್ರೀ. ಈಗ ಕೋಟ್ಯಾಂತರ ಜನಕ್ಕೆ ಬಸ್ ಫ್ರೀ ಕೊಟ್ಟಿರುವಂಥ ಸಂದರ್ಭದಲ್ಲಿ ನೀವೆಲ್ಲ ರಿಜಿಸ್ಟರ್ಡ್ ಇರ್ತದೆ, ಪಾಸ್ ಇರ್ತದೆ, ಎಲ್ಲ ಇರ್ತದೆ. ನಿಮ್ಮ ಬೇಡಿಕೆಯನ್ನು ಈಡೇರಿಸೋದಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ.